ಇವತ್ತಿನ ವಿಡಿಯೋದಲ್ಲಿ ಮುಂದೆ ರಿಲೀಸ್ ಆಗಲಿರುವ ಬಹುನಿರೀಕ್ಷಿತ 10 ಮೈಥೋಲಾಜಿಕಲ್ ಸಿನಿಮಾಗಳ ಲಿಸ್ಟನ್ನು ನೋಡೋಣ. ಈ ಲಿಸ್ಟ್ನಲ್ಲಿ ಕನ್ನಡದ 2 ಸಿನಿಮಾಗಳು ಕೂಡ ಇವೆ. ನಮ್ಮ ವಿಡಿಯೋದ ಮೊದಲ ಲಿಸ್ಟ್ನಲ್ಲಿ ಬರೋ ಸಿನಿಮಾ ಕಣ್ಣಪ್ಪ. ಈ ಸಿನಿಮಾದಲ್ಲಿ ವಿಷ್ಣು ಮಂಚು ಕಣ್ಣಪ್ಪನ ಪಾತ್ರದಲ್ಲಿ ನಟಿಸಲಿದ್ದಾರೆ. ಮುಖೇಶ್ ಕುಮಾರ್ ಈ ಸಿನಿಮಾವನ್ನು 100 ಕೋಟಿ ಬಜೆಟ್ನಲ್ಲಿ ನಿರ್ಮಿಸ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ಪ್ರಭಾಸ್, ಮೋಹನ್ ಲಾಲ್, ಅಕ್ಷಯ್ ಕುಮಾರ್ ಕೂಡ ನಟಿಸಲಿದ್ದಾರೆ. ನಿಮಗೇನು ಅನ್ನಿಸುತ್ತೆ, ಶಿವನ ಪಾತ್ರದಲ್ಲಿ ಯಾರು ನಟಿಸಬಹುದಂತ? ಈ ಸಿನಿಮಾ 17 ಜನವರಿ 2025ಕ್ಕೆ ಬಿಡುಗಡೆ ಆಗಲಿದೆ. ನಮ್ಮ ವಿಡಿಯೋದ ಎರಡನೇ ಸಿನಿಮಾ ರಾಮಾಯಣ. ಈ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಶ್ರೀರಾಮನ ಪಾತ್ರದಲ್ಲಿ ನಟಿಸಲಿದ್ದಾರೆ. ಸೀತಾಮಾತೆಯ ಪಾತ್ರದಲ್ಲಿ ಸಾಯಿ ಪಲ್ಲವಿ ಕಾಣಿಸಿಕೊಳ್ಳಲಿದ್ದಾರೆ. ರಾವಣನಾಗಿ ರಾಕಿಂಗ್ ಸ್ಟಾರ್ ಯಶ್ ಕಾಣಿಸಿಕೊಳ್ಳಲಿದ್ದಾರೆ. ಈ ಸಿನಿಮಾವನ್ನು ಇಡೀ ಜಗತ್ತಿನೆಲ್ಲೆಡೆ ರಿಲೀಸ್ ಮಾಡೋ ಪ್ಲ್ಯಾನ್ ಮಾಡಲಾಗ್ತಾ ಇದೆ. ಈ ಸಿನಿಮಾ 2 ಭಾಗಗಳಲ್ಲಿ ಮೂಡಿ ಬರಲಿದೆ. ಇದರ ಬಜೆಟ್ 1000 ಕೋಟಿ ರೂಪಾಯಿ ಆಗಿದೆ. ಈ ಸಿನಿಮಾ 2026ಕ್ಕೆ ಬಿಡುಗಡೆ ಆಗಲಿದೆ. ಪಾರ್ಟ್ 1 2026ಕ್ಕೆ ನಮಗೆ ನೋಡುವಂಥ ಭಾಗ್ಯ ಸಿಗಲಿದೆ. ನಮ್ಮ ಲಿಸ್ಟ್ನ ಮೂರನೆಯ ಸಿನಿಮಾ the immortal Ashwatthama. ಅಶ್ವತ್ಥಾಮನ ರಹಸ್ಯಗಳ ಕುರಿತು ಕಥೆಯನ್ನು ಹೊಂದಿರುವ ಈ ಸಿನಿಮಾ ಆಗಲಿದೆ. ಶಾಹಿದ್ ಕಪೂರ್ ಅಶ್ವತ್ಥಾಮನ ಪಾತ್ರ ಮಾಡಲಿದ್ದಾರೆ. ಸುಮಾರು 250 ಕೋಟಿ ಬಜೆಟ್ನಲ್ಲಿ ಸಚಿನ್ ರವಿ ಅನ್ನುವರು ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಲಿದ್ದಾರೆ. ಈ ಸಿನಿಮಾ 2025ರ ಕೊನೆಯಲ್ಲಿ ರಿಲೀಸ್ ಆಗಲಿದೆ. ಇನ್ನು ನಮ್ಮ ವಿಡಿಯೋದ ನಾಲ್ಕನೇ ಸಿನಿಮಾ ಬ್ರಹ್ಮಾಸ್ತ್ರ ಪಾರ್ಟ್ 2. ಪಾರ್ಟ್ 1 ಜನರಿಂದ ತುಂಬ ಮೆಚ್ಚುಗೆ ಗಳಿಸಿತ್ತು. ರಣಬೀರ್ ಕಪೂರ್ ಮತ್ತೊಮ್ಮೆ ಶಿವನಾಗಿ ನಟಿಸಲಿದ್ದಾರೆ. ಆಯನ್ ಮುಖರ್ಜಿ ಈ ಸಿನಿಮಾ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈ ಸಿನಿಮಾದಲ್ಲಿ ದೇವ್ ಪಾತ್ರಕ್ಕಾಗಿ ಹೃತಿಕ್ ರೋಷನ್ ಮತ್ತು ರಣವೀರ್ ಸಿಂಗ್ ಅವರ ಜೊತೆ ಮಾತುಕತೆ ನಡೀತಾ ಇದೆ. ಈ ಪಾತ್ರದಲ್ಲಿ ಯಾರು ನಟಿಸಿದರೆ ಚಂದ ಅನ್ನೋದನ್ನು ಕಮೆಂಟ್ ಮಾಡಿ. ಈ ಸಿನಿಮಾ 2026ಕ್ಕೆ ರಿಲೀಸ್ ಆಗಲಿದೆ. ಈ ಸಿನಿಮಾ 1000 ಕೋಟಿ ಬಜೆಟ್ನಲ್ಲಿ ನಿರ್ಮಾಣ ಆಗ್ತಾ ಇದೆ. ನಮ್ಮ ವಿಡಿಯೋದ ಮುಂದಿನ ಸಿನಿಮಾ ರಾವಣಂ. ಈ ಸಿನಿಮಾದಲ್ಲಿ ಪ್ರಭಾಸ್ ಮೇನ್ ಹೀರೋ ಆಗಿ ನಟಿಸಲಿದ್ದಾರೆ. ರಾವಣನ ಪಾತ್ರದಲ್ಲಿ ಪ್ರಭಾಸ್ ಅಬ್ಬರಿಸಲಿದ್ದಾರೆ. ಪ್ರಶಾಂತ್ ನೀಲ್ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ರಾವಣನ ಕತೆ ಈ ಸಿನಿಮಾದಲ್ಲಿ ಹೇಳಲಾಗ್ತಾ ಇದೆ. ದಿಲ್ ರಾಜು ಈ ಸಿನಿಮಾನ ನಿರ್ಮಾಣ ಮಾಡ್ತಾ ಇದೆ. ಇನ್ನು ಈ ಸಿನಿಮಾ 2029ರಲ್ಲಿ ರಿಲೀಸ್ ಆಗುವಂಥ ಸಾಧ್ಯತೆ ಇದೆ. ಇನ್ನು ನಮ್ಮ ವಿಡಿಯೋದ ಮುಂದಿನ ಸಿನಿಮಾ ಬಂದು ಕರ್ಣ. ಈ ಸಿನಿಮಾದಲ್ಲಿ ಮಹಾವೀರನ ಕರ್ಣನ ಪಾತ್ರದಲ್ಲಿ ಸೂರ್ಯ ನಟಿಸಲಿದ್ದಾರೆ. ಇದು ಹಿಸ್ಟಾರಿಕಲ್ ಡ್ರಾಮಾ ಸಿನಿಮಾ ಆಗಿದೆ. ರಾಕೇಶ್ ಓಂ ಪ್ರಕಾಶ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಲಿದ್ದಾರೆ. ಜಾನ್ವಿ ಕಪೂರ್ ಹೀರೋಯಿನ್ ಆಗಿ ಕಾಣಿಸಿಕೊಳ್ಳುವ ಸಾಧ್ಯತೆ ಇದೆ. ಈ ಸಿನಿಮಾ 2026ಕ್ಕೆ ರಿಲೀಸ್ ಆಗಲಿದೆ. ಇನ್ನು ನಮ್ಮ ವಿಡಿಯೋದ ಮುಂದಿನ ಸಿನಿಮಾ ಬಂದು ಮಹಾದೇವ. ಈ ಸಿನಿಮಾದಲ್ಲಿ ಮಹಾದೇವನ ಪಾತ್ರದಲ್ಲಿ ಅಲ್ಲು ಅರ್ಜುನ್ ನಟಿಸಲಿದ್ದಾರೆ. ರಾಜಮೌಳಿ ಈ ಸಿನಿಮಾವನ್ನು ಡೈರೆಕ್ಟ್ ಮಾಡಲಿದ್ದಾರೆ. ಈ ಸಿನಿಮಾ ಮುಂದಿನ ವರ್ಷ ಸೆಟ್ಟೇರಲಿದೆ. ಈ ಸಿನಿಮಾದ ಮೇಲೆ ಫ್ಯಾನ್ಸ್ಗಳಿಗೆ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ. ರಾಜಮೌಳಿ ಮತ್ತು ಅಲ್ಲು ಅರ್ಜುನ್ ಅವರು ಮೊದಲ ಬಾರಿಗೆ ಕಾಂಬಿನೇಷನ್ನಲ್ಲಿ ಈ ಸಿನಿಮಾ ಮಾಡಲಿದ್ದಾರೆ. ಈ ಸಿನಿಮಾ 2030ರ ಡಿಸೆಂಬರ್ ಕೊನೆಯಲ್ಲಿ ಬರುವಂಥ ಸಾಧ್ಯತೆಗಳು ಇವೆ.
ಇನ್ನು ನಮ್ಮ ವಿಡಿಯೋದ ಮುಂದಿನ ಸಿನಿಮಾ ಬಂದು ಚಿಯಾನ್ ವಿಕ್ರಮ್ ಅವರ ಸೂರ್ಯಪುತ್ರ ಮಹಾವೀರ ಕರ್ಣ. ಇದು ಚಿಯಾನ್ ವಿಕ್ರಮ್ ಅವರ ಡ್ರೀಮ್ ಪ್ರಾಜೆಕ್ಟ್ ಆಗಿದೆ. ಇದರ ಆಫೀಸಿಯಲ್ ಅನೌನ್ಸ್ಮೆಂಟ್ ಕೂಡ ಆಗಿದೆ. ಇನ್ನು ಚಿಯಾನ್ ವಿಕ್ರಮ್ ಅವರು ಕರ್ಣನ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇದು ಸುಮಾರು 250 ಕೋಟಿ ಬಿಗ್ ಬಜೆಟ್ನಲ್ಲಿ ಸಿನಿಮಾ ನಿರ್ಮಾಣ ಆಗಲಿದೆ. ಈ ಸಿನಿಮಾ 2025ಕ್ಕೆ ರಿಲೀಸ್ ಆಗಲಿದೆ. ನಮ್ಮ ವಿಡಿಯೋದ ಮುಂದಿನ ಸಿನಿಮಾ ಬಂದು ಕಲ್ಕಿ ಪಾರ್ಟ್ 2. ಪಾರ್ಟ್ 1 ಭಾರತದಲ್ಲಿ ದಾಖಲೆ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದರ ಪಾರ್ಟ್ 2 ಕೂಡ ಅನೌನ್ಸ್ ಆಗಿ ರಿಲೀಸ್ ಆಗುವಂಥ ಹೊಸ್ತಿಲಲ್ಲಿ ಇದೆ. ಇದರಲ್ಲಿ ಪ್ರಭಾಸ್ ಭೈರವ ಮತ್ತು ಕರ್ಣನ ಪಾತ್ರದಲ್ಲಿ ಮಿಂಚಲಿದ್ದಾರೆ. ದೀಪಿಕಾ ಪಡುಕೋಣೆ ಮತ್ತು ಅಶ್ವತ್ಥಾಮನ ಪಾತ್ರದಲ್ಲಿ ಅಮಿತಾಬ್ ಬಚ್ಚನ್ ಕಾಣಿಸಿಕೊಳ್ಳಲಿದ್ದಾರೆ. ಕಮಲ್ ಹಾಸನ್ ಕಲಿಯ ಪಾತ್ರದಲ್ಲಿ ಖಡಕ್ ವಿಲನ್ ಆಗಿ ನಟಿಸಲಿದ್ದಾರೆ. ನಾಗಶ್ವಿನ್ ಬಿಗ್ ಬಜೆಟ್ನಲ್ಲಿ ಈ ಸಿನಿಮಾ ನಿರ್ಮಿಸಲಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ತ್ರೇತಾಯುಗದಿಂದ ಕಲಿಯುಗದ ಅಂತ್ಯದವರೆಗಿನ ಕಥೆಯನ್ನು ಹೇಳಲಾಗ್ತಿದೆ. ಈ ಸಿನಿಮಾ ಸುಮಾರು 600 ಕೋಟಿ ಬಜೆಟ್ನಲ್ಲಿ ನಿರ್ಮಾಣ ಮಾಡಲಾಗ್ತಾಯಿದೆ. 2027ರಲ್ಲಿ ಈ ಸಿನಿಮಾ ಥಿಯೇಟರ್ಗಳಲ್ಲಿ ರಿಲೀಸ್ ಆಗಬಹುದು. ಇನ್ನು ನೀವು ಯಾವ ಸಿನಿಮಾವನ್ನು ನೋಡಲು ಕಾಯ್ತಾ ಇದ್ದೀರಾ ಅನ್ನೋದನ್ನು ವಿಡಿಯೋಗಳಿಗೆ ಕಮೆಂಟ್ ಮಾಡಿ.